ನಮ್ಮ ಬಾನುಲಿ ಕೇಂದ್ರದಿಂದ ಇನ್ನು ಮುಂದೆ 79ನೇ ಸ್ವಾತಂತ್ರ್ಯೋತ್ಸವ ಕುರಿತ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗಲಿದೆ. ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಮೈಸೂರಿನ SDM ಕಾಲೇಜಿನ BBA ವಿದ್ಯಾರ್ಥಿನಿಯಾದ ಕುಮಾರಿ ಪ್ರಮಾ ಡಿ ರಜೋಲಿರವರು.
ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀಯತ್ರ ಸಂತತಿಃ ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜ ಶಿರತ್ನಾಟ್ಯಂ ವಂದೇ ಭಾರತ ಮಾತರಂ. ಗುರುಭ್ಯೋ ನಮಃ. ಬಂಧುಗಳೇ, ಇಂದು ನಾವು 79ನೇ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಇದ್ದೇವೆ. ಇದು ಸಂಭ್ರಮದ ದಿನವಾಗಿದೆ. ಇಂದಿನ ದಿನಕ್ಕಾಗಿ ನಮ್ಮ ಭಾರತದ ಸಾಕಷ್ಟು ಕ್ರಾಂತಿಕಾರಿಗಳು ಸಾಕಷ್ಟು ಸಂಘರ್ಷಗಳನ್ನು ಮಾಡಿ ಇಂದಿನ ದಿನದಲ್ಲಿ ನಾವು ನಿಂತಿದ್ದೇವೆ ಅಂದರೆ ಅದಕ್ಕೆ ಅಂದಿನ ಅವರ ಯೋಚನೆಗಳು, ಅವರ ದೂರದೃಷ್ಟಿ ಕಾರಣ. ಭಾರತವು ಸಾಕಷ್ಟು ಹೋರಾಟಗಳನ್ನು ನೋಡಿದೆ, ಬಹಳ ಬಾರಿ ಸೋತಿದೆ ಕೂಡ. ಅದೇ ಇಂದು ಕೂಡ ನಮ್ಮ ಭಾರತ ಗೆಲುವಿನ ಇತಿಹಾಸದ ಹೊಂದಿದೆ ಹೊರತು ಸೋಲಿನದಲ್ಲ. ಇಂಥ ಸಂದರ್ಭದಲ್ಲಿ ಆ ದೇಶಭಕ್ತರನ್ನು ನಾವು ಇಂದು ನೆನಪಿಸಿಕೊಳ್ಳಬೇಕು. ಸಾಕಷ್ಟು ದೇಶಭಕ್ತರು, ನಾನು ಮೊದಲನೇ ಹೇಳ್ದಂಗೆ, ನಮ್ಮ ಭಾರತದ ಸ್ವತಂತ್ರಕ್ಕಾಗಿ ಬಲಿದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಸಾವರ್ಕರ್ ಆಗಿರ್ಬೋದು, ಉಧಮ್ ಸಿಂಗ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಇಂಥ ಅನೇಕರು. ನಮ್ಮ ಭಾರತದಲ್ಲಿ ಸುಮಾರು 6 ಲಕ್ಷಕ್ಕೂ ಹೆಚ್ಚು ಜನರು ಈ ಭಾರತದ ಸ್ವಾತಂತ್ರ್ಯಕ್ಕಾಗಿ ಬಲಿದಾನವನ್ನು ಕೊಟ್ಟಿದ್ದಾರೆ. ಸುಮಾರು 200 ವರ್ಷಗಳ ಗುಲಾಮಿತನ ಮತ್ತು 90 ವರ್ಷಗಳ ಸಂಘರ್ಷದಿಂದಾಗಿ ಈ ಸ್ವಾತಂತ್ರ್ಯ ನಮಗೆ ದೊರಕಿದೆ. ಇಂದಿಗೆ 79 ವರ್ಷಗಳಾಗಿದೆ ನಮಗೆ ಸ್ವಾತಂತ್ರ್ಯ ದೊರೆತು. ಭಾರತ ಇಂದಿಗೆ ಸದೃಢ ರಾಷ್ಟ್ರವಾಗಿ ವಿಶ್ವಗುರುವತ್ತ ನಡೀತಾ ಇದೆ. ಇದಕ್ಕೆ ಕಾರಣ ಅಂದಿನ ಸಂಘರ್ಷಗಳು, ಅಂದಿನ ಹೋರಾಟಗಳಲ್ಲಿ ಸಾಕಷ್ಟು ಘಟನೆಗಳು ನಡೆಯಿತು. ಆದರೆ ಒಂದು ಘಟನೆ ಭಾರತೀಯರೆಲ್ಲರ ಮನಸ್ಸಿನಲ್ಲಿ ಇನ್ನೂ ಕೂಡ ಉಳಿದಿದೆ. ಯಾವಾಗ ಈ ಘಟನೆಯನ್ನು ನಾವು ನೆನಪಿಸಿಕೊಳ್ಳುತ್ತೇವೆ, ಅಂದೆಲ್ಲವೂ ಭಾರತೀಯರ ಮನಸ್ಸಿನಲ್ಲಿ ದುಃಖದ ಒಂದು ಗಾಳಿ ಹಾಗೆ ಬರುತ್ತೆ. ಈ ಘಟನೆ 1919 1919ರಲ್ಲಿ ಆದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಈ ಸಂದರ್ಭದಿಂದ ಅಂದು ನಮಗೆ ಒಂದು ವಿಚಾರ ತಿಳಿಯುತ್ತೆ ಭಾರತೀಯರಿಗೆ, ಇಂದು ನನ್ನ ಸಹನೆಯ ಕೊಡ ಮುರಿದಿದೆ ಅಂತ. ಆದರೆ ಏನಾಗಿತ್ತು ಆ ಸಂದರ್ಭದಲ್ಲಿ? ಇದಾದಮೇಲೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದಮೇಲೆ ಸುಮಾರು 3,500ಕ್ಕೂ ಹೆಚ್ಚು ಜನ ಅಂದು ಸಾಯ್ತಾರೆ. ಇದಕ್ಕೆ ನ್ಯಾಯ ಹೇಗೆ ದೊರಕಿತು? ಒಬ್ಬ ವ್ಯಕ್ತಿಯ ಸಂಕಲ್ಪದಿಂದ ಹೇಗೆ ಅಷ್ಟು ಭಾರತೀಯರಿಗೆ ಧರ್ಮ ಸಿಕ್ತು ಅನ್ನುವ ಕತೆ ಇದಾಗಿದೆ. ಅದು 1919 ಭಾರತದೆಲ್ಲೆಡೆ ಸತ್ಯಾಗ್ರಹ ಚಳುವಳಿಗಳು ಆರಂಭವಾಗುತ್ತೆ. ಗಾಂಧೀಜಿಯವರೊಂದಿಗೆ ಕರೆಯನ್ನು ಕೊಡ್ತಾರೆ. ಸತ್ಯಾಗ್ರಹದಿಂದಾಗಿ 1919 ಏಪ್ರಿಲ್ 13ರಂದು ಪಂಜಾಬಿನ ಹಲವು ಕಡೆಗಳಲ್ಲಿ ಪ್ರತಿಭಟನೆಗಳು ಆರಂಭವಾಗುತ್ತೆ. ಇದರಲ್ಲಿ ಅಮೃತ್ಸರದ ಗೋಲ್ಡನ್ ಟೆಂಪಲ್ನ ಸ್ವಲ್ಪ ದೂರದಲ್ಲಿರುವ ಜಲಿಯನ್ ವಾಲಾಬಾಗ್ನಲ್ಲಿ ಒಂದು ಸಭೆಯನ್ನು ಕರೆಯಲಾಗುತ್ತೆ. ಅದೇ ಇಲ್ಲಿ ಪ್ರಶ್ನೆ, ಈ ಸತ್ಯಾಗ್ರಹ ಏನಕ್ಕೆ ಶುರುವಾಯಿತು? ಜಲಿಯನ್ ವಾಲಾಬಾಗ್ನಲ್ಲಿ ಆ ಸಭೆಯನ್ನು ಏನಕ್ಕೆ ಕರೆದ್ರು? ಇದಕ್ಕೆ ಕಾರಣ 1917ರಲ್ಲಿ ಸರ್ ಸಿಡ್ನಿ ರೌಲೆಟ್ ಎಂಬುವ ಆತ ಒಂದು ಸಮಿತಿಯನ್ನು ರಚನೆ ಮಾಡ್ತಾನೆ. ಈ ಸಮಿತಿ ರಚನೆ ಮಾಡಿದ 2 ವರ್ಷಗಳ ನಂತರ ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡ್ತಾನೆ. ಇದರ ಪ್ರಕಾರ 1919 ಏಪ್ರಿಲ್ 13ರಂದು ಒಂದು ಆ್ಯಕ್ಟ್ ಜಾರಿಗೊಳಿಸ್ತಾನೆ. The act is called the Rowlatt Act. ಈ ರೌಲೆಟ್ ಆ್ಯಕ್ಟ್ ಅಂದರೆ, ಯಾವುದಾದರೂ ಒಬ್ಬ ವ್ಯಕ್ತಿ ಭಾರತೀಯನನ್ನು ಯಾವುದೇ ಬ್ರಿಟಿಷ್ ಅಧಿಕಾರಿ ಯಾವುದೇ ಪ್ರೂಫ್ ಇಲ್ಲದೆ ಅವನಿಗೆ ಬಂಧಿಸ್ಬೋದಾಗಿತ್ತು. ಅನುಮಾನ ಬಂದಲ್ಲಿ ಅವನ ಮನೆಗೆ ನುಗ್ಗಿ ಶೋಧನೆಯನ್ನು ಮಾಡ್ಬೋದಾಗಿತ್ತು. ಅದಾದ ನಂತರ ಅವನಿಗೆ ಯಾವಾಗ ಕೋರ್ಟಿನಲ್ಲಿ ಹಾಜರುಪಡಿಸ್ತಾನೆ, ಆ ಭಾರತೀಯನನ್ನು ತನ್ನ ಬಚಾವಿಗಾಗಿ ವಕೀಲನನ್ನು ಇಟ್ಟುಕೊಳ್ಳುವ ಒಂದು ಸಾಮಾನ್ಯ ಅಧಿಕಾರದಿಂದ ಕಸಿದುಕೊಳ್ಳಲಾಗುತ್ತೆ. ಸೊ ಇದರ ಪ್ರಯುಕ್ತವಾಗಿ ಇದು ನ್ಯಾಯಕ್ಕೆ ವಿರುದ್ಧವಾದ ಆ್ಯಕ್ಟ್ ಆಗಿರುತ್ತೆ. ಇದರ ವಿರುದ್ಧವಾಗಿ ಭಾರತದೆಲ್ಲೆಡೆ ಸತ್ಯಾಗ್ರಹ ಪ್ರತಿಭಟನೆಗಳು ಆರಂಭವಾಗುತ್ತೆ. ಗಾಂಧೀಜಿಯವರು ಕರೆ ಕೊಡ್ತಾರೆ. ಇದರ ಪ್ರಯುಕ್ತವಾಗಿ ಅಂದು ಜಲಿಯನ್ ವಾಲಾಬಾಗ್ನಲ್ಲಿ ಒಂದು ಶಾಂತಿ ಸಭೆಯನ್ನು ಕರೆಯಲಾಗುತ್ತೆ. ಸೊ ಜಲಿಯನ್ ವಾಲಾಬಾಗ್ನಲ್ಲಿ ಒಂದು ಶಾಂತಿ ಸಭೆಯನ್ನು ಕರೆದಿರ್ತಾರೆ. ಇದಕ್ಕೆ ಮತ್ತೆ ಒಂದು 3 ಕಾರಣಗಳಿವೆ. ಮೊದಲನೇದು ಬೈಸಾಖಿಯ ದಿನವಾಗಿರುತ್ತೆ, ಏಪ್ರಿಲ್ 13 ಸೊ ಹಾಗಾಗಿ ಅಮೃತ್ಸರದ ಅಕ್ಕಪಕ್ಕಿನ ಎಲ್ಲ ಹಳ್ಳಿಗಳಿಂದ ಜನರು ಬಂದಿರ್ತಾರೆ ಒಂದು ಬೈಸಾಖಿಯ ದಿನ ಆಚರಣೆಯನ್ನು ಮಾಡಲಿಕ್ಕೆ. ಇನ್ನೊಂದು ಕಾರಣ, ಅಂದು ಅಮೃತ್ಸರದ ಇಬ್ಬರು ಕ್ರಾಂತಿಕಾರಿಗಳನ್ನು ಭಯೋತ್ಪಾದಕರು ಎಂದು ಆರೋಪವನ್ನು ಮಾಡಿ ಅವರಿಗೆ ಬಂಧನ ಮಾಡಿರ್ತಾರೆ. ಅದು ಡಾಕ್ಟರ್ ಸತ್ಯಪಾಲ್ ಮತ್ತು ಡಾಕ್ಟರ್ ಸೈಫುದ್ದೀನ್ ರವರಿಗೆ. ಸೊ ಅವರಿಗೆ ಹೇಗೆ ಬಂಧನದಿಂದ ಮುಕ್ತಿ ಮಾಡಬೇಕು ಅನ್ನೋ ವಿಚಾರದಿಂದ ಒಂದು ಸಭೆಯನ್ನು ಕರೆಯಲಾಗಿರುತ್ತೆ. ಮತ್ತು ರೌಲೆಟ್ ಆ್ಯಕ್ಟ್ ಏನಿದೆ ಇದರ ಕುರಿತು ಚರ್ಚೆಯನ್ನು ಮಾಡಲಿಕ್ಕೆ ಕ್ರಾಂತಿಕಾರಿಗಳು ಅಲ್ಲಿ ಸೇರ್ತಾ ಇರ್ತಾರೆ, ದೇಶಭಕ್ತರು ಅಲ್ಲಿ ಬಂದಿರ್ತಾರೆ. ಇದು ಮೂಲ ಉದ್ದೇಶವಾಗಿರುತ್ತೆ. ಈ ಒಂದು ಜಲಿಯನ್ ವಾಲಾಬಾಗ್ ಉದ್ಯಾನವನದ ಒಂದು ವಿಶೇಷತೆ ಇದೆ. ಅದು ಎತ್ತರ ಗೋಡೆಗಳಿಂದ ಆವೃತ್ತಿಯಾದ ಒಂದು ಪ್ರದೇಶ, ಬಹಳ ಸುಂದರವಾಗಿದೆ ಅದು ನೋಡಲಿಕ್ಕೆ ಆ ಒಂದು ಸಮಯದಲ್ಲಿ. ಮತ್ತು ಒಂದು ಬಾಗಿಲಿದೆ ಇಡೀ ಉದ್ಯಾನವನಕ್ಕೆ, ಅದು 3.5 ಅಡಿ ಇದೆ. ಒಂದು ಸಮಯಕ್ಕೆ ಒಬ್ಬರು ಅಥವಾ ಇಬ್ಬರು ಹೋಗ್ಬೋದು, ಅಷ್ಟು ಜಾಗ ಇದೆ. ಆಮೇಲೆ ಹೊರಗೆ ಹೋಗಲಿಕ್ಕೆ ಮತ್ತು ಬರಲಿಕ್ಕೆ ಇಡೀ ಉದ್ಯಾನವನದಲ್ಲಿ ಒಂದೇ ಬಾಗಿಲಿದೆ. ಇದು ಅದರ ಸ್ಥಿತಿ. ಅಲ್ಲಿ ಎಲ್ಲರೂ ಕೂಡ ಸುಮಾರು 25,000ಕ್ಕೂ ಹೆಚ್ಚು ಜನರು ಈ ಒಂದು ಸಂಭ್ರಮಾಚರಣೆ ಮತ್ತು ಇನ್ನು ಎರಡು ಕಾರಣಗಳಿಂದ ಅದಕ್ಕೆ ಸೇರಿರ್ತಾರೆ. ಒಂದು ಕಡೆ ಸಂಭ್ರಮಾಚರಣೆ ನಡೀತಾ ಇರುತ್ತೆ, ತನ್ನ ದೇಶ ಹೇಗೆ ಉಳಿಯುತ್ತೆ ಎನ್ನುವ ವಿಚಾರಗಳ ಚರ್ಚೆ ಅಲ್ಲಿ ನಡೀತಾ ಇರುತ್ತೆ. ಯಾವುದೇ ವಯಸ್ಸಿನ ಭೇದವಿಲ್ಲದೆ ಮಕ್ಕಳು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಅಲ್ಲಿ ಸೇರಿರ್ತಾರೆ. ಸೊ ಆಗಿನ ಒಬ್ಬ ಜನರಲ್ ಆದ, ಅಮೃತ್ಸರದ ಜನರಲ್ ಆದ ಕ್ರೂರಿ ಡಾಯರ್ಗೆ ಈ ವಿಷಯ ತಿಳುತ್ತೆ. ಅವನ ಜೀವನದ ಉದ್ದೇಶ ಒಂದೇ ಆಗುತ್ತೆ, ಭಾರತೀಯರ ಸಂಘಟನೆಯನ್ನು ಮುರಿಬೇಕು ಅಂತ. ಈ ರೌಲಟ್ ಆ್ಯಕ್ಟ್ ಏನಿದೆ ಇದನ್ನು ಜಾರಿಗೆಗೊಳಿಸುವ ಕಾರಣ ಕೂಡ ಅದೇ, ಹೇಗೆ ಭಾರತೀಯರ ಸಂಘಟನೆಯನ್ನು ಮುರಿಬಹುದು, ಅವರ ಮನೋಬಲವನ್ನು ಹೇಗೆ ಮುರಿಬಹುದು ಅಂತ. ಸೊ ಈತ ಈ ಮಾಹಿತಿ ತಿಳಿದ ತಕ್ಷಣ ಅವನು ಸೈನಿಕರಿಗೆ ಆದೇಶವನ್ನು ಕೊಡ್ತಾರೆ, ಇವತ್ತು ನಾವು ಭಾರತೀಯ ದೇಶಭಕ್ತರಿಗೆ ಅವರ ಯೋಗ್ಯತೆಯನ್ನು ತಿಳಿಸೋಣ ಅಂತ. ಸೊ ಎಲ್ಲ ಆದೇಶವನ್ನು ಹೊರಡಿಸ್ತಾನೆ, ತನ್ನ ಬಂದೂಕುಗಳು, ಟ್ಯಾಂಕರ್ ಎಲ್ಲವನ್ನ ತಗೊಂಡು ಅವನು ಜಲಿಯನ್ ವಾಲಾಬಾಗ್ ಉದ್ಯಾನವನದ ಹತ್ತಿರ ಬರ್ತಾ ಇದ್ದಾನೆ. ಈಗ ಇಲ್ಲಿ ಎಲ್ಲರೂ ಕೂಡ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದಾರೆ ಬೈಸಾಖಿ ದಿನದಂದು. ಬೈಸಾಖಿ ದಿನವಂದರೆ ಹೇಗೆ ದಕ್ಷಿಣ ಭಾರತದಲ್ಲಿ ಸಂಕ್ರಾಂತಿವನ್ನು ನಾವು ಆಚರಿಸ್ತೀವಲ್ಲ ಅದೇ ರೀತಿ. ಸೊ ಎಲ್ಲರೂ ಕೂಡ ತನ್ನ ಫಸಲಿನ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಗೊತ್ತೂ ಇಲ್ಲ ಇನ್ನು ಸ್ವಲ್ಪ ಹೊತ್ತಲ್ಲಿ ಅವರ ಮರಣ ಅಲ್ಲಿ ತಯಾರಾಗಿ ಅವರ ಮುಂದೆ ನಿಂತಿರುತ್ತೆ ಅಂತ. ಅವನು ಬಂದ ತಕ್ಷಣ, ಜನರಲ್ ಡಾಯರ್ ಉದ್ಯಾನವನಕ್ಕೆ ಬಂದ ತಕ್ಷಣ ಆ ಒಂದು 3.5 ಅಡಿ ಜಾಗವನ್ನು ತನ್ನ ಬಂದೂಕು ಟ್ಯಾಂಕರ್ಗಳಿಂದ ಬ್ಲಾಕನ್ನು ಮಾಡ್ಕೊಳ್ತಾರೆ. ಮತ್ತು ಎಲ್ಲ ಸೈನಿಕರನ್ನು ಆದೇಶ ಮಾಡ್ತಾನೆ ಗನ್ ಫೈರ್ ಅಂತ. ಯಾವುದೇ ಮುನ್ಸೂಚನೆ ಇಲ್ಲದೆ ಸಂಭ್ರಮಾಚರಣೆಯಲ್ಲಿದ್ದ ಆ ಎಲ್ಲ ದೇಶಭಕ್ತರಿಗೆ ಸುಮಾರು 18 ನಿಮಿಷಗಳ ಕಾಲ ಗುಂಡುಗಳ ಸುರಿಮಳೆ ಶುರುವಾಗುತ್ತೆ. ಎಲ್ಲರೂ ದಿಕ್ಕಾಪಾಲಾಗಿ ಓಡಲಿಕ್ಕೆ ಶುರು ಮಾಡ್ತಾರೆ. ಯಾರಿಗೆ ಎಲ್ಲಿ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ತನ್ನ ಪ್ರಾಣ ಭಯ ಅವರಿಗೆ ಮುಂದೆ ನಿಂತುತ್ತೆ. ಇದಕ್ಕಿಂತ ಮುಂಚೆ ಅವರಿಗೆ ಗೊತ್ತೂ ಇಲ್ಲ ಏನಾಗುತ್ತೆ ಅಂತ, ಅದು ಈಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮುಂದೆ ಎಲ್ಲರೂ ಓಡಲಿಕ್ಕೆ ಶುರು ಮಾಡ್ತಾರೆ ತನ್ನ ಪ್ರಾಣ ಭಯದಿಂದ. ಅಲ್ಲಿ ಸುಮಾರು 2,000ಕ್ಕೂ ಹೆಚ್ಚು ಜನ ನೇರವಾಗಿ ಗುಂಡಿಗೆ ತಾಗಿ ಸತ್ಬಿಡ್ತಾರೆ. ಇನ್ನು ಕೆಲವರು ಅಲ್ಲಿ ಗೋಡೆ ಹತ್ತಿ ಹೋಗಿ ನನ್ನ ಪ್ರಾಣ ಉಳಿಬೋದು ಅಂತ ಹತ್ತಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಬಿದ್ದು ಮತ್ತೆ ಸಾಯ್ತಾರೆ. ಇನ್ನು ಕೆಲವರು ನಾನೊಂದು ಉದ್ಯಾನವನದ ವಿಶೇಷತೆಯಲ್ಲಿ ಅಲ್ಲಿ ಒಂದು ಬಾವಿ ಇದೆ, ಆ ಬಾವಿಗೆ ಇನ್ನೂ ಕೂಡ ಶಹೀದಿ ಕೂವ ಅಂತ ಕರೀತಾರೆ. ಈ ಶಹೀದಿ ಕೂವಾದಲ್ಲಿ ಹೋಗಿ ಎಲ್ಲರೂ ಬಿದ್ದು ನನ್ನ ಪ್ರಾಣವನ್ನು ಉಳಿಬೋದು ಅಂತ ಇನ್ನು ಸ್ವಲ್ಪ ಹೊತ್ತಲ್ಲೇ ಕೂವ ಹೆಣಗಳ ರಾಶಿಯಿಂದ ತುಂಬಿರುತ್ತೆ. ಎಲ್ಲರೂ ಓಡ್ತಾ ಇದ್ದಾರೆ, ಯಾರಿಗೆ ಎಲ್ಲಿ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. 18 ನಿಮಿಷದ ಕಾಲ ಸುಮಾರು 1650 ರೌಂಡ್ಗಳಷ್ಟು ಗುಂಡುಗಳು ಅಲ್ಲಿ ಸುರಿಯುತ್ತೆ. 18 ನಿಮಿಷಗಳಾಗತ್ತೆ. ನೇರವಾಗಿ 3000 ಜನ ಸತ್ತು ಬಿದ್ದಿದ್ದಾರೆ, 5000ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಹೂವಿನ ಪರಿಮಳದಿಂದ ಸುಗಮಿಸುತ್ತಿದ್ದ ಆ ಉದ್ಯಾನವನ ಸ್ವಲ್ಪ ಹೊತ್ತಿನಲ್ಲಿ ರಕ್ತದ ಮಡಿಲಿನಲ್ಲಿದೆ. ಅಲ್ಲಿ ಒಬ್ಬ ಬಾಲಕ, 14 ವರ್ಷದ ಒಬ್ಬ ಬಾಲಕ ಇವೆಲ್ಲವನ್ನ ತನ್ನ ಕಣ್ಣಾರೆ ನೋಡಿದ್ದಾನೆ, ತನ್ನವರನ್ನ ಕಳ್ಕೊಂಡಿದ್ದಾನೆ ಅವನು. ಇನ್ನು ಮುಂದೆ ಅವನು ಆ ಹೆಣವನ್ನು ಯಾರು ಕ್ರಾಂತಿಕಾರಿಗಳಲ್ಲಿ ಸೇರಿದ್ರು, ದೇಶಭಕ್ತರು, ಯಾರನ್ನು ಅವನು ಗುರುಗಳು ಎಂದು ನಂಬಿದ್ನೋ ಅವರೆಲ್ಲ ಹೆಣವಾಗಿ ಬಿದ್ದಿದ್ದಾರೆ. ಯಾರಲ್ಲಿ ದೇಶದ ಸ್ವತಂತ್ರದ ಕನಸಿತ್ತು ಅವರೆಲ್ಲರೂ ಹೆಣವಾಗಿ ಬಿದ್ದಿದ್ದಾರೆ. ಇದು ಒಂದು ಕಡೆ ಆದರೆ, ನಾನು ಯಾವ ಕಾರಣಕ್ಕೆ ಸತ್ತಿದ್ದೇನೆ ಅನ್ನುವ ಕಾರಣನೂ ಗೊತ್ತಿಲ್ಲದೆ ಇನ್ನು ಕೆಲವರು ಸತ್ತು ಬಿದ್ದಿದ್ದಾರೆ. ಆ ಹೆಣಗಳನ್ನು ಎತ್ತುವ ಕೆಲಸ 14 ವರ್ಷದ ಬಾಲಕ ಮಾಡ್ತಾ ಇದ್ದಾನೆ. ಯಾರು ಸಾವು ಮತ್ತು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೋ ಅವನಿಗೆ ನೀರು ಕುಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾನೆ. ಒಂದು ಕಡೆ ಮಹಿಳೆಯರ ಚೀರಾಟ, ಮಕ್ಕಳ ಅಳಲಿಕೆ ಇವೆಲ್ಲವನ್ನ ಕಾಣ್ತಾ ಇದ್ದಾನೆ. ಮತ್ತೊಂದು ಕಡೆ ಅವನ ಕಣ್ಣಲ್ಲಿ ಈ ಎಲ್ಲರ ಪ್ರತಿಬಿಂಬ ಕಾಣ್ತಾ ಇದೆ. ತನ್ನ ಮನಸ್ಸಿನಲ್ಲಿ ಪ್ರತಿಜ್ಞೆಯ, ಕೋಪದ, ಪ್ರತಿಕಾರದ ಬಿಸಿಗಾಳಿ ಅವನಲ್ಲಿದೆ. ಇವೆಲ್ಲ ನೋಡ್ತಾ 14 ವರ್ಷದ ಬಾಲಕ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ, ಸಂಕಲ್ಪವನ್ನು ಮಾಡ್ತಾನೆ. ಇನ್ನು ಮುಂದೆ ನನ್ನ ಜೀವನದ ಏನಾದರೂ ಗುರಿಯಾಗಿದ್ದರೆ ಅದು ಆ ಕ್ರೂರಿ ಜನರಲ್ ಡಾಯರ್ನನ್ನು ಕೊಲ್ಲುವುದಾಗಿದೆ. ಅವನ ಮರಣವೇ ನನ್ನ ಜೀವನದ ಉದ್ದೇಶ. ಈ ಅನ್ಯಾಯಕ್ಕೆ ನಾನು ನ್ಯಾಯವನ್ನು ಕೊಡ್ತೀನಿ, ಅವನನ್ನು ಕೊಲ್ತೀನಿ ಅನ್ನೋ ಉದ್ದೇಶವನ್ನು ಅವನು ಇಟ್ಕೊಳ್ತಾನೆ. ಇಂಥ ದೃಢ ಸಂಕಲ್ಪವನ್ನು ಮಾಡಿ ಆ 14 ವರ್ಷದ ಬಾಲಕ ತನ್ನ ಸಂಕಲ್ಪ ಪೂರ್ತಿಗಾಗಿ ಶ್ರಮವನ್ನು ಪಡ್ತಾರೆ. ಸುಮಾರು 21 ವರ್ಷಗಳು ನಡೆಯುತ್ತೆ. ಇದಾದ ನಂತರ, ಈ ಒಂದು ಹತ್ಯಾಕಾಂಡದ ನಂತರ ಅವನ ಜೀವನದ ಒಂದೇ ಉದ್ದೇಶ ಜನರಲ್ ಡಾಯರ್ನನ್ನು ಕೊಲ್ಲುವುದು. ಲಂಡನ್ಗೆ ಹೋಗುವ ತಯಾರಿಯನ್ನು ಮಾಡ್ಕೊಳ್ತಾನೆ. ಈ ಲಂಡನ್ಗೆ ಹೋಗುವ ತಯಾರಿಯನ್ನು ಏನಕ್ಕೆ ಮಾಡಿಕೊಂಡ ಅಂದರೆ, ಈ ಒಂದು ಹತ್ಯಾಕಾಂಡದ ನಂತರ ಜನರಲ್ ಡಾಯರ್ಗೆ ಪ್ರಶಂಸೆಯನ್ನು ಮಾಡಲಾಗುತ್ತೆ. ನೀನು ಇಂತಹ ಸಾಹಸದ ಕಾರ್ಯವನ್ನು ಮಾಡಿದ್ಯಾ, ಅದಕ್ಕಾಗಿ ಭಲೆ ಭಲೆ ಅಂಥೇಳಿ ಅವನಿಗೆ ಪ್ರಶಂಸೆಯನ್ನು ಮಾಡ್ತಾರೆ, ಅವನಿಗೆ ಪ್ರಮೋಷನನ್ನು ಕೊಡ್ತಾನೆ. ಇದಾದಮೇಲೆ ಅವನು ಲಂಡನ್ಗೆ ಹೊರಡ್ತಾನೆ. ಲಂಡನ್ಗೆ ಹೊರಡುವ ಒಂದು ಕಾರಣ ಏನಂದರೆ, ಭಾರತದಲ್ಲಿದ್ದರೆ ಇನ್ನೂ ನಾನು ಸೇಫಾಗಿರಲ್ಲ ಅಂತ ಅವನಿಗೂ ಸತ್ಯ ಗೊತ್ತಿರುತ್ತೆ. ಇಲ್ಲಿನ ಜನ ನನಗೆ ಮತ್ತೆ ಸಂಘಟನೆಗೊಂಡು ಹೊಡಿತಾರೆ, ನನ್ನ ಸಾವು ಇಲ್ಲಿ ಮತ್ತೆ ಬರ್ಬೋದು ಎನ್ನುವ ಭಯ ಅವನಲ್ಲಿರುತ್ತೆ. ಹಾಗಾಗಿ ಈ ಹೇಡಿತನದಿಂದ ಅವನು ಲಂಡನ್ಗೆ ಓಡ್ ಹೋಗ್ತಾನೆ. ಇದಾದ ನಂತರ ಈ ವ್ಯಕ್ತಿಯ 14 ವರ್ಷದ ಬಾಲಕನ ಒಂದೇ ಉದ್ದೇಶ ಜನರಲ್ ಡಯರ್ನ ಕೊಲ್ಲುವುದಾಗಿದೆ. ಲಂಡನ್ಗೆ ಹೇಗೆ ಹೋಗ್ಬೋದು? ಈಗ ತನ್ನಲ್ಲಿ ಹಣದ ಅಭಾವವಿದೆ. ಸೊ ಏನಾದರೂ ಮಾಡಿ ಲಂಡನ್ಗೆ ಹೋಗಲಿಕ್ಕೆ ತಯಾರಿಯನ್ನು ಮಾಡ್ತಾನೆ. ತನ್ನಲ್ಲಿ ಯಾವ ಕೆಲಸಗಳು ತನಗೆ ಸಿಗುತ್ತೋ ಎಲ್ಲ ಕೆಲಸವನ್ನು ಮಾಡ್ತಾನೆ. ಸ್ವಲ್ಪ ಹಣವನ್ನು ಜೋಡಿಸ್ಕೊಳ್ತಾನೆ. 21 ವರ್ಷಗಳ ನಂತರ ಅವನು ಲಂಡನ್ಗೆ ತೆರಳ್ತಾನೆ. 1940 ನಂದು ಲಂಡನ್ಗೆ ತೆರಳ್ತಾನೆ ಅವನು. ಅಲ್ಲಿ ಹೋದ್ಮೇಲೂ ಕೂಡ ಅವನಿಗೆ ಸಾಕಷ್ಟು ಸಮಸ್ಯೆಗಳು ಮುಂದಾಗತ್ತೆ. ಅಲ್ಲಿ ಮತ್ತೆ ಹಣದ ಅಭಾವ ಅವನಿಗೆ ಕಾಣುತ್ತೆ. ಹಾಗಾಗಿ ಅಲ್ಲಿನ ಯಾವ ಕೆಲಸ ಸಿಗುತ್ತೋ ಅದನ್ನು ಮಾಡ್ತಾನೆ, ಮಾಣಿ ಕೆಲಸವನ್ನು ಮಾಡ್ತಾನೆ. ಅದಾದಮೇಲೆ ಒಂದೇ ಒಂದು ಅವಕಾಶಕ್ಕಾಗಿ ಕಾಯೋದು ಅವನ ಒಂದು ಉದ್ದೇಶವಾಗಿದೆ. ರಿವಾಲ್ವರನ್ನು ತೆಗೆದುಕೊಳ್ತಾನೆ. ಇದಾದ ನಂತರ ಒಂದು ಸಂದರ್ಭ ಇಂಥದ್ದು ಬರುತ್ತೆ, ಎಲ್ಲಿ ಜನರಲ್ ಡಯರ್ ಮತ್ತು ಉಧಮ್ ಸಿಂಗ್ ಮುಖಾಮುಖಿ ಆಗ್ತಾರೆ. ಅದೇ ಆ ಸಂದರ್ಭದಲ್ಲಿ ಅವನು ಇನ್ನೇನು ರಿವಾಲ್ವರ್ ತಗೊಂಡು ಅವನು ಕೊಲ್ಲಲಿಕ್ಕೆ ಸಿದ್ಧನಾಗ್ತಾನೆ. ಆದರೆ ಒಂದು ಯೋಚನೆ ಅವನ ಮನಸ್ಸಿನಲ್ಲಿ ಬರುತ್ತೆ, ಹೇಗೆ ನನ್ನ ಭಾರತೀಯರನ್ನು ಯಾವುದೇ ಮುನ್ಸೂಚನೆ ಇಲ್ಲದೆ ಒಂದು ತುಂಬಿದ ಸಭೆಯಲ್ಲಿ ಅವರಿಗೆ ಕೊಂದಿದ್ನೋ ಹಾಗೆ ಅದೇ ಗತಿ ಇವನಿಗೆ ನಾನು ಕಾಣಿಸುತ್ತೇನೆ ಅಂತ ಮತ್ತೆ ಸಂಕಲ್ಪವನ್ನು ಮಾಡ್ತಾನೆ. ಮತ್ತೆ ಸಂಕಲ್ಪ ಪೂರ್ತಿಗಾಗಿ ಶ್ರಮಿಸ್ತಾನೆ. ಮುಂದೆ ಮತ್ತೆ ಒಂದೇ ಗುರಿ, ಒಂದು ಒಳ್ಳೆಯ ಅವಕಾಶಕ್ಕಾಗಿ ಕಾಯೋದು. ಈಗ ಹೆಜ್ಜೆ ಹತ್ತಿರವಾಗ್ತಾ ಇದೆ, ಅದೇ ಭಾರವಾಗ್ತಾ ಇದೆ ಜೊತೆ ಜೊತೆಗೆ. ಅಂಥ ಅವಕಾಶ ಅವನಿಗೆ 1940 ಮಾರ್ಚ್ 31 ಸಿಗುತ್ತೆ. ಅಂದು ಜನರಲ್ ಡಯರಿಗೆ ಒಂದು ಪ್ರಶಸ್ತಿಯನ್ನು ಕೊಡಲಾಗ್ತದೆ ಕ್ವೆನ್ಸ್ಟಿನ್ ಅನ್ನೋ ಹೋಟೆಲ್ನಲ್ಲಿ. ಈ ಪ್ರಶಸ್ತಿ ನೈಟ್ಹುಡ್ ಎಂಬ ಒಂದು ಪ್ರಶಸ್ತಿ ಕೊಡ್ತಾ ಇರ್ತಾರೆ. ಈಗ ನೈಟ್ಹುಡ್ ಎಂಬ ಪ್ರಶಸ್ತಿ ಏನಕ್ಕೆ ಕೊಡ್ತಾರೆ ಅಂದರೆ, ಯಾವಾಗ ಒಬ್ಬ ವ್ಯಕ್ತಿ ಸಮಾಜ ಸೇವೆಯನ್ನು ಮಾಡಿರ್ತಾನೆ, ಅದರಲ್ಲಿ ಉತ್ತೀರ್ಣನಾಗಿರ್ತಾನೆ, ಅವನಿಗೆ ಈ ಪ್ರಶಸ್ತಿಯನ್ನು ಕೊಡಲಾಗಿರುತ್ತೆ. ಸೊ ಜನರಲ್ ಡಯರ್ ಏನೋ 3000ಕ್ಕೂ ಹೆಚ್ಚು ಜನರನ್ನು ಕೊಂದು ಹಾಕಿದ್ನು, ಅದು ನಿನ್ನ ಸಮಾಜ ಸೇವೆ ಅಂತ ಹೇಳಿಬಿಟ್ಟು ಅವನಿಗೆ ಈ ಪ್ರಶಸ್ತಿಯನ್ನು ಕೊಡಲಾಗ್ತಾ ಇರುತ್ತೆ. ಅಂದು ಆ ಸಭೆ ನಡೀತಾ ಇರುತ್ತೆ, ಸಂಭ್ರಮವನ್ನು ನಡೀತಾ ಇರುತ್ತೆ. ಜನರಲ್ ಡಯರ್ಗೆ ನೈಟ್ಹುಡ್ ಎಂಬ ಪ್ರಶಸ್ತಿಯನ್ನು ಕೊಡ್ತಾ ಇರ್ತಾನೆ. ಒಂದು ಸ್ಪೀಚ್ ಮಾಡ್ತಾನೆ, ಒಂದು ದೊಡ್ಡ ಸ್ಪೀಚ್ ಮಾಡ್ತಾನೆ. ಅದರಲ್ಲಿ ಅವನು ಹೇಳ್ತಾನೆ, ಭಾರತೀಯರನ್ನು ಆಳುವುದು ನಮ್ಮ ಹಕ್ಕು ಅಂತ. ಇದು ಹೇಳ ನಂತರ ಎಲ್ಲರೂ ಕೂಡ ಚಪ್ಪಾಳೆಯನ್ನು ಬಾರಿಸ್ಲಿಕ್ಕೆ ಶುರು ಮಾಡ್ತಾರೆ. ಅದು ಹೇಳಿದ ತಕ್ಷಣ ಅವನು ಕೆಳಗೆ ಇಳಿದು ಬರ್ತಾನೆ. ಎಲ್ಲರೂ ಕೂಡ ಅವ್ರಿಗೆ ಕಂಗ್ರ್ಯಾಚ್ ಮಾಡ್ತಾ ಇರ್ತಾರೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇರ್ತಾರೆ. ಅಲ್ಲಿ ಒಬ್ಬ ಸಾಮಾನ್ಯನಂತೆ ಒಬ್ಬ ವ್ಯಕ್ತಿ ಬರ್ತಾನೆ. ಇವನಿಗೆಲ್ಲರೂ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ. ಜನರು ಎಲ್ಲ ಅವರ ಅಕ್ಕಪಕ್ಕ ಜನ ನಿಂತಿರ್ತಾರೆ. ಹಿಂದೆ ಡಯರ್ಗೆ ಒಂದು ಶಬ್ದ ಕೇಳಿಸುತ್ತೆ, ಜನರಲ್ ಡಯರ್ ಅಂತ ಯಾರೋ ಕರ್ದಂಗೆ ಆಗುತ್ತೆ. ಹಿಂದೆ ತಿರುಗಿ ನೋಡ್ತಾನೆ. ಸಡನ್ಲಿ 3 ಗುಂಡಿನ ಮೂಲಕ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅವನಿಗೆ ಶೂಟ್ ಮಾಡಿ ಹೋಗ್ತಾನೆ. ಅದು ನಮ್ಮ ದೇಶಭಕ್ತ ಉಧಮ್ ಸಿಂಗ್ ಆಗಿರ್ತಾರೆ.
ಉಧಮ್ ಸಿಂಗ್ 21 ವರ್ಷಗಳ ಕಾಲ ಸಂಕಲ್ಪವನ್ನು ಮಾಡ್ತಾರೆ. ಅಂದು ಆ ಸಂಕಲ್ಪ ಪೂರ್ತಿಯಾಗುತ್ತೆ. ಹೇಗೆ ಅವರು ಯೋಚನೆ ಮಾಡಿದ್ರು ಅದೇ ರೀತಿ ಯಾವುದೇ ಮುನ್ಸೂಚನೆ ಇಲ್ಲದೆ, ತಾನು ಸತ್ತ ಕಾರಣವನ್ನು ಗೊತ್ತಿಲ್ಲದೆ ಅವನು ಅವನ ಹತ್ಯೆಯನ್ನು ಮಾಡ್ತಾನೆ ಅಂದು ಎಲ್ಲರೂ ಭಯಭೀತರಾಗ್ತಾರೆ. ಈ ಒಂದು ದೃಶ್ಯವನ್ನು ಕಂಡು ಸಭಾಂಗಣದ ನೆರೆದ ಎಲ್ಲರೂ ಕೂಡ. ಆದರೆ ಒಬ್ಬ ವ್ಯಕ್ತಿಯಲ್ಲಿ ಮಾತ್ರ ಸಂತೃಪ್ತ ಭಾವನೆ ಇರುತ್ತೆ, ಅದು ಉಧಮ್ ಸಿಂಗ್ರದಾಗಿರುತ್ತೆ. ಇಷ್ಟು ವರ್ಷಗಳ ಕಾಲ ಏನು ವೇಟ್ ಮಾಡಿದವರು ಆ ಒಂದು ಸಂಕಲ್ಪ ಪೂರ್ತಿ ಅಂದಾಗಿರುತ್ತೆ, ಸಂತೃಪ್ತಿ ಭಾವನೆ ಅವರಲ್ಲಿರುತ್ತೆ. ಯಾವ ಅನ್ಯಾಯದ ಕೃತ್ಯವನ್ನು ಅವನು ಅಂದು ದಿನ ಎಸಗಿದ್ನೋ ಇಂದು ಆ ಎಲ್ಲ ಭಾರತೀಯರನ್ನು, ಅಷ್ಟು ಭಾರತೀಯರ ಆತ್ಮಕ್ಕೆ ನ್ಯಾಯವನ್ನು ಸಿಕ್ಕಿರುತ್ತೆ. ತನ್ನ ಭಾರತ ಮಾತೆಯ ಋಣವನ್ನು ನಾನು ಇವತ್ತು ತೀರಿಸಿದ್ದೀನಿ ಅನ್ನೋ ತೃಪ್ತ ಭಾವನೆ ಅವರಲ್ಲಿರುತ್ತೆ. ಇದಾದ ನಂತರ ಅವರು ತಮ್ಮ ರಿವಾಲ್ವರನ್ನು ತೆಗೆದುಕೊಂಡು ಹೋಗಿ ಅಲ್ಲಿದ್ದ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸನ್ಗೆ ಸರೆಂಡರ್ ಮಾಡ್ತಾರೆ. ಆದರೆ ಅವನು ಈ ದೃಶ್ಯದಿಂದ, ಈ ಹತ್ಯೆ ದೃಶ್ಯದಿಂದ ಎಷ್ಟು ಹೆದರ್ತಾನಂದರೆ ಅವನು ಕೈಗಳು ನಡುಗ್ತಾ ಇರುತ್ತೆ, ಅಷ್ಟು ಭಯಭೀತನಾಗಿರ್ತಾನೆ. ಅದಾದಮೇಲೆ ತನ್ನ ರಿವಾಲ್ವರನ್ನು ಅವನು ಎಸಿತಾನೆ. ಎಸೆದ್ಬಿಟ್ಟು, ನೀನು ಭಯ ಪಡ್ಕೊಳ್ಳುವ ಅವಶ್ಯಕತೆ ಇಲ್ಲ, ನನ್ನ ಉದ್ದೇಶ ಕೇವಲ ಜನರಲ್ ಡಾಯರ್ಗೆ ಕೊಂದುವುದಾಗಿತ್ತು. ಯಾರು ನನ್ನ ಭಾರತೀಯರನ್ನು ಹೀನಾಯ ಸ್ಥಿತಿಯಲ್ಲಿ ಕೊಂದದ್ನೋ ಆ ಜನರಲ್ ಡಾಯರನ್ನು ಕೊಂದುವುದಾಗಿತ್ತು, ನನ್ನ ಗುರಿ ನೀನಲ್ಲ ಅಂತ. ಅದಾದಮೇಲೆ ಸುಮಾರು 10 ಗಂಟೆ ಅಷ್ಟೊತ್ತಿಗೆ ಅವನಿಗೆ ಅರೆಸ್ಟನ್ನು ಮಾಡ್ತಾರೆ. ಆ ದಿನ ಒಂದು ತಿಂಗಳಾದಮೇಲೆ ಕೋರ್ಟಿಗೆ ಹಾಜರುಪಡಿಸ್ತಾರೆ. ಈ ವ್ಯಕ್ತಿಯ ಬಗ್ಗೆ ಎಲ್ಲರಿಗೂ ಕುತೂಹಲ, ಯಾರಿದು ಉಧಮ್ ಸಿಂಗ್, ಹೇಗೆ ಜನರಲ್ ಡಾಯರ್ ಅಂತಹ ವ್ಯಕ್ತಿಯನ್ನು, ಯಾರು 2000ಕ್ಕೂ 3000ಕ್ಕೂ ಹೆಚ್ಚು ಜನರನ್ನು, ಭಾರತೀಯರನ್ನು ಕೊಂದಿದ್ದಾನೋ ಅವನಿಗೆ ಕೊಂದವನು ಯಾರು ಈ ವೀರ ಎನ್ನೋ ಕುತೂಹಲ ಅವರಲ್ಲಿರುತ್ತೆ. ಅಂದು ಅದೇ ಕುತೂಹಲ ಅಲ್ಲಿನ ನ್ಯಾಯಾಧೀಶರಲ್ಲೂ ಇರುತ್ತೆ. ಅವರು ಮೊದಲನೇ ಪ್ರಶ್ನೆಯನ್ನ ಉಧಮ್ ಸಿಂಗಿಗೆ ಕೇಳ್ತಾರೆ ಕಟಕಟೆಯಲ್ಲಿ ನಿಲ್ಲಿಸಿ. ಉಧಮ್ ಸಿಂಗ್, ನಿನ್ನತ್ರ ಅವತ್ತು ರಿವಾಲ್ವರ್ ಇತ್ತು, ಅವತ್ತು ನೀನು ಓಡ್ ಹೋಗ್ಬೋದಾಗಿತ್ತು, ಆದರೆ ಅಂದಿನ ದಿನ ನೀನು ಏನಕ್ಕೆ ಸರೆಂಡರ್ ಮಾಡಿದೆ ಅಂತ. ಅಂದು ಉಧಮ್ ಸಿಂಗ್ ಬಹಳ ಧೈರ್ಯದಿಂದ ಉತ್ತರವನ್ನು ಕೊಡ್ತಾರೆ. ನ್ಯಾಯಾಧೀಶರೇ, ನಾನು ಭಾರತೀಯ, ಭಾರತದ ಮಣ್ಣಿನಲ್ಲಿ ಹುಟ್ಟಿದವ ಮತ್ತು ಭಾರತದ ಮಣ್ಣಿನಲ್ಲಿ ಹುಟ್ಟಿದ ಯಾವುದೇ ವ್ಯಕ್ತಿಯೂ ಕೂಡ ಶತ್ರುವಿಗೆ ಬೆನ್ನು ತೋರಿಸಿ ಓಡ್ ಹೋಗಲ್ಲ. ಒಂದು ಸಂದರ್ಭ ಬಂದಲ್ಲಿ ತನ್ನ ಎದೆಗೆ ಗುಂಡನ್ನು ತಗೊಳ್ತಾರೆ. ಅಂತ ವೀರರು ಹುಟ್ಟಿದ ನಾಡು ನನ್ನ ಭಾರತ, ಆ ಭಾರತದಿಂದ ಬಂದಿದ್ದೇನೆ ನಾನು ಅಂತ ಹೇಳ್ತಾನೆ. ಈ ಒಂದು ಉತ್ತರವನ್ನು ಕೇಳಿ ಆ ನ್ಯಾಯಾಧೀಶರು ಚಕಿತಗೊಳ್ತಾರೆ. ಸ್ವಲ್ಪ ಸುಧಾರಿಸ್ಕೊಂಡು ಮತ್ತೆ ಪ್ರಶ್ನೆಯನ್ನು ಕೇಳ್ತಾರೆ. ಉಧಮ್ ಸಿಂಗ್, ನಿಂತ ರಿವಾಲ್ವರ್ ಇತ್ತು, ಅವತ್ತು ನೀನು ಓಡೋಗಿದ್ರೆ ನಿನ್ನಂಥ 10 ಉಧಮ್ ಸಿಂಗ್ಗಳನ್ನು ನೀನು ತಯಾರು ಮಾಡ್ಬೋದಾಗಿತ್ತು, ಅದು ಮತ್ತೆ ಏನಕ್ಕೆ ಓಡೋಗ್ಲಿಲ್ಲ ಅಂತ ಕೇಳಿದಾಗ ಒಂದು ಮುಗುಳ್ನಗ್ತಾನೆ, ಉತ್ತರವನ್ನು ಕೊಡ್ತಾನೆ. ನ್ಯಾಯಾಧೀಶರೇ, ನೀವು ಅದರ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಇಂದು ನಾನೇನಾದರೂ ಇಲ್ಲಿ ಸತ್ತರೆ ನನ್ನಂಥ 10,000 ಉಧಮ್ ಸಿಂಗ್ಗಳು ಭಾರತದ ಮಣ್ಣಿನಲ್ಲಿ ಹುಟ್ಟಿರ್ತಾರೆ, ಅದು ನನ್ನ ಭಾರತದ ಮಣ್ಣಿನ ಮಹಿಮೆ.
ಅದು ನನ್ನ ಭಾರತದಲ್ಲಿರುವ ದೇಶಭಕ್ತರ ಮಹಿಮೆ ಅಂತ. ಇಂಥ ಪ್ರಶ್ನೆ ಉತ್ತರಗಳಿಂದ ಇಡೀ ನ್ಯಾಯಾಲಯ ಕೂಡಿರುತ್ತೆ. ಇದಾದ ನಂತರ 1940 ಜುಲೈ 31ರಂದು ಅವನಿಗೆ ನೇಣಿನ ಒಂದು ಶಿಕ್ಷೆ ನಿಗದಿಯಾಗುತ್ತೆ. ಅದಾದಮೇಲೆ ನೇಣಿನ ದಿವಸದಂದು, ಅವನ ಸಾವಿನ ದಿವಸದಂದು ಕೂಡ ಧೈರ್ಯದಿಂದ, ಸಂತೃಪ್ತ ಭಾವನದಿಂದ ಅವನು ಕೂಡಿರ್ತಾನೆ. ಅವನಲ್ಲಿ ಒಂದು ಭಾವನೆ ಇರುತ್ತೆ, ನನ್ನ ಭಾರತ ಮಾತೆಯ ಋಣವನ್ನು ನಾನು ತಿಳಿಸಿದ್ದೇನೆ, ನಾನು ಅವನ ಮಡಿಲಿನಲ್ಲಿ ಇವತ್ತು ಹೋಗ್ತಾ ಇದ್ದೀನಿ ಅಂತ. ನೇಣಿಗೆ ಏರಬೇಕಾದ್ರೂ ಕೂಡ ಯಾವುದೇ ನೇಣುಗಾರನ ಸಹಾಯವಿಲ್ಲದೆ ಅವತ್ತು ನೇಣಿಗೆ ಏರ್ತಾನೆ ಅವನು. ಇಂತಹ ವೀರ ಪುತ್ರರು ನಮ್ಮ ಭಾರತದಲ್ಲಿ ಜನಿಸಿದ್ದಾರೆ. ಇಂಥ ಪುಣ್ಯ ಭೂಮಿ ನನ್ನ ಭಾರತವಾಗಿದೆ ಎಂದು ಹೇಳಲಿಕ್ಕೆ ನನಗೆ ಇವತ್ತು ಹೆಮ್ಮೆಯಾಗುತ್ತೆ. ಬಂಧುಗಳೇ, ಉಧಮ್ ಸಿಂಗ್ ಕೇವಲ ಒಬ್ಬವನನ್ನು ಕೊಂದವನಲ್ಲ, ಒಂದು ಮೌನವನ್ನು ಕೊಂದವನು. ಅವನ ಜೀವನದಲ್ಲಿ ಒಂದೇ ಆದರ್ಶ, ಒಂದೇ ಘೋಷಣೆ: ನ್ಯಾಯಕ್ಕಾಗಿ ಹೋರಾಡುವವರು ಮರಣಕ್ಕಾಗಿ ಹೆದರಬಾರದು. ಅವನು ಕೊನೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ, ನಾನು ಕೊಂದದ್ದು ಒಬ್ಬ ಮನುಷ್ಯನನ್ನಲ್ಲ, ಅವನ ಅನ್ಯಾಯದ ಸಾಮ್ರಾಜ್ಯವನ್ನು. ಉಧಮ್ ಸಿಂಗ್ ಬಲಿದಾನ ನೆನಪಿಸಿಕೊಳ್ಳಬೇಕಾದದ್ದು. ಸ್ವತಂತ್ರವನ್ನು ಕಾಪಾಡುವುದು ಅದನ್ನು ಪಡೆಯೋದಕ್ಕಿಂತ ಕಷ್ಟ, ಮತ್ತು ಅದನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ನಮ್ಮ ಭಾರತದ ಬಹಳಷ್ಟು ಯುವ ಪೀಳಿಗೆ ಸ್ವತಂತ್ರವನ್ನು ಹಕ್ಕಾಗಿ ತೆಗೆದುಕೊಂಡಿದೆ ಹೊರತು ಅದನ್ನು ಜವಾಬ್ದಾರಿಯನ್ನಾಗಿ ಅಲ್ಲ. ಸ್ವತಂತ್ರ ನಮ್ಮ ಜವಾಬ್ದಾರಿಯಾಗಿದೆ. ಹೌದು, ಅದು ನಮ್ಮ ಭಾರತೀಯ ಸಂವಿಧಾನದಲ್ಲಿ ಉಲ್ಲೇಖವಾಗಿ ಅದು ನಮ್ಮ ಹಕ್ಕು ಅಂತ. ಆದರೆ ಅದನ್ನು ಕಾಪಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ. ಇಂದಿನ ಯುವಕರೇ, ನೀವು ನಾಳಿನ ನಾಯಕರು. ನೆನಪಿರಲಿ, ಸರಿಯಾದ ಸಮಯದಲ್ಲಿ ಮೌನವಾಗಿರುವುದು ದೌರ್ಬಲ್ಯದ ಸಂಕೇತವಾದರೆ ಧೈರ್ಯವು ಸ್ವತಂತ್ರದ ಧನಿ. ಉಧಮ್ ಸಿಂಗ್ ಕೇವಲ ಇತಿಹಾಸದ ಪುಟದಲ್ಲಿರುವ ಒಂದು ಹೆಸರಲ್ಲ, ಕ್ರಾಂತಿಯ ಬಿರುಗಾಳಿಯಾಗಿದ್ದ. ಬಂಧುಗಳೇ, ದೇಶಕ್ಕಾಗಿ ಬದುಕುವುದು ಮಹಿಮೆಯಾದರೆ ದೇಶಕ್ಕಾಗಿ ಸಾಯುವುದು ಅಮರತೆ. ಅವನು ಅಮರನಾದ. ಈಗ ನಮ್ಮ ತುರ್ತು ಕರ್ತವ್ಯ ಅವನ ಆದರ್ಶಗಳನ್ನು ಬದುಕಿಸುವುದು. ಈ ಸಂದರ್ಭದಲ್ಲಿ ವಾಜಪೇಯಿ, ನಮ್ಮ ಪೂರ್ವ ಪ್ರಧಾನಿಯಾಗಿದ್ದ, ಅವರ ಒಂದು ಮಾತು ನನಗೆ ನೆನಪಾಗ್ತಾ ಇದೆ. ಅವ್ರು ಹೇಳ್ತಾರೆ ಕಿ ಭಾರತ್ ಭೂಮಿ ಕಾ ಟುಕड़ा नहीं है, ये एक जीता और जागता राष्ट्र पुरुष है। ये वंदन की धरती है, ये अभिनंदन की धरती है, ये अर्पण की भूमि है, ये दर्पण की भूमि है। यहाँ का बहती नदी गंगा है और यहाँ का कंकर कंकर शंकर है। हम जिएंगे तो इस भारत के लिए और मरेंगे तो इस भारत के लिए। और मरने के बाद भी जब हमारी अस्थियाँ गंगा जी में बह रही होंगी, तब कान लगा के सुनना, एक ही आवाज़ निकलेगी, भारत माता की जय।
ಈ ಒಂದು ವಾಜಪೇಯಿರವರ ಮಾತುಗಳು ನಮ್ಮೆಲ್ಲರ ಈ ಒಂದು ಸಂಭ್ರಮಾಚರಣೆಯ ದಿನದಂದು ಜ್ಞಾಪಿಸಿಕೊಳ್ಳುವ ದಿನವಾಗಿದೆ. ನಮ್ಮೆಲ್ಲರೂ ಇವತ್ತು ಸಂಭ್ರಮದ ಒಂದು ಸಡಗರದ ವಾತಾವರಣ ತುಂಬಿದೆ. ಇಂದು ಆ ಎಲ್ಲ ದೇಶಭಕ್ತರು ಸುಮಾರು 6.5 ಲಕ್ಷಕ್ಕೂ ಹೆಚ್ಚು ಬಲಿದಾನಗಳು, 90 ವರ್ಷದ ಸಂಘರ್ಷಗಳು ಇವೆಲ್ಲವೂ ಜ್ಞಾಪಿಸಿಕೊಳ್ಳುವ ದಿನ ಇದಾಗಿದೆ. ಅವರೆಲ್ಲರಿಗೂ ಕೃತಜ್ಞತೆಯನ್ನು ಮಾಡುವ ದಿನ ಇದಾಗಿದೆ. ಇಂದು ಭಾರತ ಸದೃಢ ರಾಷ್ಟ್ರವಾಗಿ ಬೆಳೀತಾ ಇದೆ, ವಿಶ್ವಗುರುವಾಗಿ ಬೆಳೀತಾ ಇದೆ. ಇದಕ್ಕೆ ಕಾರಣ ಅಂದಿನ ನಾಯಕರು, ದೇಶಭಕ್ತರು ತೋರಿಸಿದ ಮಾರ್ಗದರ್ಶನವಾಗಿದೆ. ಅವರ ನಾಯಕತ್ವದ ಫಲವಾಗಿ ಇಂದು ನಾವು ಮುಂದುವರಿತಾ ಇದ್ದೀವಿ. ಅವರು ಹಾಕಿದ ತಳಹದಿಯನ್ನು ನಾವು ಇಂದು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಂದು ಭಾರತ ತನ್ನದೇ ಆದ ನಿಲುವನ್ನು ಹೊಂದಿದೆ. 79 ವರ್ಷಗಳಾಗಿದೆ ಸ್ವಾತಂತ್ರ್ಯ ಬಂದು. ಆದರೆ ಇಂದು ನಮಗೆ ಅನಿಸುತ್ತೆ ನನ್ನ ಭಾರತ ನಿಜವಾಗಿಯೂ ಸದೃಢವಾಗಿದೆ ಅಂತ. ರಷ್ಯಾದಿಂದ ತೈಲವನ್ನು ತಗೊಳ್ಬೇಕಾದ್ರೆ ನಮ್ಮ ನಿಲುವನ್ನು ಇಟ್ಕೊಂಡು ಯಾರಿಗೂ ಹೆದರಲ್ಲ, ಯಾರು ಎಷ್ಟು ದಬ್ಬಾಳಿಕೆ ಮಾಡಿದ್ರು. ಅದು ನನ್ನ ಭಾರತ ಸದೃಢತನವನ್ನು ತೋರಿಸುತ್ತೆ, ಅದರ ಸಂಕಲ್ಪ ಭಾವವನ್ನು ತೋರಿಸುತ್ತೆ. ತನ್ನ ಸದೃಢತನದಿಂದ ದಾಪುಗಾಲನ್ನು ಹಾಕ್ತಾ ಇದೆ. ಇದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆಯಾಗಿರಬೇಕು. ಈ ಸಂದರ್ಭದಲ್ಲಿ ನಾವು ಆ ಅಷ್ಟು ದೇಶಭಕ್ತರು ಬಲಿದಾನವನ್ನು ಕೊಟ್ಟ ಕ್ರಾಂತಿಕಾರನ್ನ ನೆನಪಿಸಿಕೊಳ್ಳುತ್ತಾ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಕೊನೆಗೆ JSS radio 91.2 ಬಾನುಲಿ ಕೇಂದ್ರದ ವತಿಯಿಂದ ಈ ಒಂದು ಕಾರ್ಯಕ್ರಮ ಏನು ಪ್ರಸಾರವಾಗಿದೆ ಅದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ 79ನೇ ಸ್ವಾತಂತ್ರ್ಯೋತ್ಸವ ಕುರಿತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಮೈಸೂರಿನ SDM ಕಾಲೇಜಿನ BBA ವಿದ್ಯಾರ್ಥಿನಿಯಾದ ಕುಮಾರಿ ಪ್ರಮಾ ಡಿ ರಜೋಲಿರವರು.